Hello guys, welcome back to our YouTube channel. ನಮ್ಮ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಹೇಗೆ ನಾನು ನಮ್ಮ ಕಿಚನಲ್ಲೇ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ನಾನು ನಿಮ್ಮೊಂದಿಗೆ ಹೊಸ ರೆಸಿಪಿ ಜೊತೆಗೆ, ಈ ಥರ ಏನಾದರೂ ಒಂದು ಟೈಟಲ್ ಕೊಟ್ಕೊಬೇಕು ಅಲ್ವಾ? ರೆಸಿಪಿ ವಿತ್ ರಮ್ಯಾ ಏನಾದರೂ ಈ ಥರ ಏನಾದರೂ ಸಿಗುತ್ತಾ ನೋಡಿ, ಕಮೆಂಟ್ ಮಾಡಿ ಆ ಥರ ಏನಾದರೂ ಸಿಕ್ಕಿದ್ರೆ. ಓಕೆ, ಇವತ್ತು ಏನಂತ ದೊಡ್ಡ ರೆಸಿಪಿ ಅಲ್ಲ, ಒಂದು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿ ಅಂತ ಅಂದ್ಕೊಳ್ರಿ. ಏನಂದರೆ ಇದು ನಮ್ಮ ಕಾಲೇಜ್ ಟೈಮಲ್ಲಿ ನಾವು ಈವ್ನಿಂಗು ಕಂಪ್ಯೂಟರ್ ಕ್ಲಾಸಿಗೆ ಹೋಗ್ತಿದ್ವಲ್ಲ, ಆ ಟೈಮಲ್ಲಿ ನಾನು ಲತಾ ಸ್ನ್ಯಾಕ್ಸ್ ತಿನ್ನೋಕೆ ಹೋಗ್ತಾಯಿದ್ವಿ. ಆ ಟೈಮಲ್ಲಿ ನಾವು ಚುರ್ಮುರಿ ತಿನ್ನೋಕೆ ಹೋಗ್ತಿದ್ವಿ. ಇದು ಬಂದ್ಬಿಟ್ಟು ಸ್ಪೆಷಲ್ ಚುರ್ಮುರಿ. ನಾರ್ಮಲಾಗಿ ಮಾಡ್ತಾರಲ್ಲ ಆ ಥರ ಚುರ್ಮುರಿ ಅಲ್ಲ ಇದು. ಇದು ಸ್ವಲ್ಪ ಬೇರೆ ಇಂಗ್ರೀಡಿಯೆಂಟ್ಸ್ನ ಹಾಕ್ತಾರೆ. ನಾವು ಸ್ಟಾರ್ಟಿಂಗ್ ನೋಡಿ ಚೆನ್ನಾಗಿರುತ್ತೋ ಇರಲ್ವೋ ಅಂತ ಅಂದ್ಕೊಂಡಿದ್ವಿ, ಬಟ್ ಆ್ಯಕ್ಚುಲಿ ಚೆನ್ನಾಗಿರುತ್ತೆ ಇದು. ಆ ರೆಸಿಪಿನ ನಾವಿವತ್ತು ಮಾಡಲಿಕ್ಕೆ ಹೋಗ್ತಿರೋದು ಗೈಸ್. ಸೊ ಬಟ್ ಅದರಲ್ಲಿ ಸ್ವಲ್ಪ ನನ್ನ ಹತ್ರ ಇಂಗ್ರೀಡಿಯೆಂಟ್ಸ್ ಕಡಿಮೆ ಇದೆ, ಒಂದೆರಡು ಇಂಗ್ರೀಡಿಯೆಂಟ್ಸ್ ಕಡಿಮೆ ಇದೆ. ಬಟ್ ಆದ್ರೂ ಚೆನ್ನಾಗಿ ಮಾಡುವ ಅಂತ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಬನ್ನಿರಿ, ನಾನು ನಿಮಗೆ ನಮ್ಮ ಕಾಲೇಜ್ ಸ್ಟೈಲ್ ಕಾಲೇಜ್ ಹೋಗ್ತಿದ್ದಾಗ ತಿಂತಿದ್ದ ಸ್ಟೈಲ್ ಚಿರ್ಮುರಿ ರೆಸಿಪಿನ ಹೇಳ್ಕೊಂಡು ಕೊಡ್ತೀನಿ ಗೈಸ್ ಇವತ್ತು. Let's get into the video. ಬೇಕಾಗಿರೋ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇಲ್ಲಿದೆ. ಟೊಮೆಟೊ ಬೇಕು, ಕ್ಯಾರೆಟ್ ಬೇಕು, ಮತ್ತು ಸೌತೆಕಾಯಿ ಬೇಕು ಗೈಸ್. ಆಮೇಲೆ ನೆಕ್ಸ್ಟು ಈರುಳ್ಳಿ ಬೇಕು, ಈರುಳ್ಳಿ. ಆ್ಯಂಡ್ ಮೇಯ್ನ್ ಇದಕ್ಕೆ ನಾವು ಬೇರೆ ಥರ ಚುರುಮುರಿ ಮಾಡ್ತಿದ್ವಿ ಅಂತ ಹೇಳಿದ್ವಲ್ಲ, ಅದರಲ್ಲಿ ಏನು ಗೊತ್ತಾ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಬಂದ್ಬಿಟ್ಟು ಹುಣ್ಸೆಹಣ್ಣು ಹುಳಿ. ನಿಮ್ಗೆ ಅನ್ಸ್ಬೋದು, ಹೌದು ಅವರು ಹುಣ್ಸೆಹಣ್ಣು ಹುಳಿನೇ ಹಾಕಿ ಮಾಡ್ತಾಯಿದ್ದಿದ್ದು. ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ಹುಣ್ಸೆಹಣ್ಣನ್ನು ತೊಗೊಂಡು ಹಿಂಗೆ ನೆನ್ಸ್ಕೊಂಬಿಡ್ರಿ, ಅದು ಸೈಡಲ್ಲಿ ನೆನೀತಾ ಇರಲಿ. ಅಷ್ಟರಲ್ಲಿ ಬಂದುಬಿಟ್ಟು ನಾವು ಇವಾಗ ಏನೇನು ಬೇಕು ಅದನ್ನೆಲ್ಲ ಕಟ್ ಮಾಡ್ಕೊಂಬಿಡೋಣ. ಮೇಯ್ನ್ ಇಲ್ಲಿ ನನ್ನ ಪ್ರಾಬ್ಲಮ್ಮು ತರಕಾರಿ ಹಚ್ಚೋದು ಗೈಸ್. ನಿಮ್ಗೆ ವೀಡಿಯೋ ನಾನು ಇಲ್ಲಿ ಇಟ್ಕೊಂಡು ಕಟ್ ಮಾಡಿದ್ರೆ ಕಾಣುತ್ತೆ, ಬಟ್ ಇದು ನಾನು ಸ್ಟ್ಯಾಂಡಿಂಗಲ್ಲಿ ನಿಂತ್ಕೊಂಡು ಹಿಂಗೆ ಕಟ್ ಮಾಡ್ತೀರ, ಕಟ್ ಮಾಡಿದ್ರೆ ಆಗಲ್ಲ ಕಟ್ ಮಾಡೋಕ್ಕೆ. ಸೊ ಇಲ್ಲಿ ಕೆಳಗಡೆ ಹೋಲ್ಡ್ ಮಾಡೋಕ್ಕಾಯ್ತಾ ಇಲ್ಲ, ನೋಡೋಣ ಹೆಂಗಾಗುತ್ತೆ ಹಂಗೆ ಹೋಲ್ಡ್ ಮಾಡಿ ವೀಡಿಯೋ ಮಾಡ್ತೀನಿ. ಮೇಯ್ನ್ ಅಂದರೆ ಎರಡೇನಿಲ್ಲ ಅಂದರೆ ಇದಕ್ಕೆ ಚಕ್ಲಿ, ನಿಪ್ಪಟ್ಟು ಮತ್ತು ಈ ಕಾಂಗ್ರೆಸ್ ಕಡಲೆ ಬೀಜ ಇದೆಲ್ಲ ಇದ್ರೆ ಹಾಕೊಂಬೋದು ಗೈಸ್. ನಾವು ನಾರ್ಮಲ್ ಕಡಲೆ ಬೀಜ ಹಾಕ್ಬಿಟ್ಟು ಮಾಡೋಣ ಬನ್ನಿರಿ. ವೀಡಿಯೋ ಕ್ಲಿಯರಾಗಿ ಕಾಣ್ತೈತೆ. ಇಲ್ಲಿ ಇಟ್ಕೊಂಡು ಕಟ್ ಮಾಡಿದ್ರೆ ನಾನು ಸ್ವಲ್ಪ ಬೆಂಡಾಗಿ ಕಟ್ ಮಾಡಬೇಕಾಗತ್ತೆ ಗೈಸ್, ಆದರೂ ಓಕೆ.
ಫೈನಲಿ ಇದನ್ನು ಚಾಪ್ ಮಾಡ್ಕೊಂಬಿಡೋಣ ಗೈಸ್. ಎಲ್ಲ ಕಟ್ ಮಾಡ್ಕೊಂಡಾಯ್ತು ಗೈಸ್ ಫೈನಲಿ. ಕ್ಯಾ ಇದು ಬಂದ್ಬಿಟ್ಟು ಈರುಳ್ಳಿ, ಕ್ಯಾರೆಟು ಮತ್ತು ಸೌತೆಕಾಯಿ, ಟೊಮೆಟೊ. ಆ್ಯಂಡ್ ಮೋರ್ ಓವರ್ ಇನ್ನೊಂದು ವಿಷಯ ಹೇಳಬೇಕು. ಲಾಸ್ಟ್ ಟೈಮ್ ಇದನ್ನು ಡಿ ಮಾರ್ಟಲ್ಲಿ ತೊಗೊಬಂದಿದ್ದಲ್ಲ, ಸಿಕ್ಸ್ಟಿ ರುಪೀಸ್ ಕೊಟ್ಬಿಟ್ಟು ಫಿಫ್ಟಿ ನೈನ್ ಇತ್ತು. ಲಿಟ್ರಲಿ ಇದು ವರ್ತ್ it ಅನಿಸ್ತು ನನಗೆ. ನೀಟಾಗಿ ವರ್ಕ್ ಆಗುತ್ತೆ ನನಗೇನು, ಬೇಗ ಬೇಗ ಗ್ರೇಟ್ ಮಾಡ್ಬೋದು ಅದರಲ್ಲಿ. ಆ್ಯಂಡ್ ನಮ್ಮ ಹತ್ರ ಈಗ ಕಾಂಗ್ರೆಸ್ ಕಡಲೆ ಬೀಜ ಇಲ್ಲ ಮತ್ತು ಚಕ್ಲಿ ನಿಪ್ಪಟ್ಟಿಲ್ಲ ಅಲ್ಲ, ಸೊ ಇದಕ್ಕೆ ನಾವು ಆಲ್ಟರ್ನೇಟಿವ್ ಆಗಿ ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಕಡಲೆ ಬೀಜನ ರೋಸ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಕಡಲೆ ಬೀಜ ಇದೆ, ಇದನ್ನ ಹಾಕೊಂಡು ರೋಸ್ಟ್ ಮಾಡ್ಕೋಬೇಕು. ಎಸ್ ಗೈಸ್, ಈಗ ಒಂದು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಇಲ್ಲಿ ಹುಣಸೆಹಣ್ಣು ಹುಳಿನ ರೆಡಿ ಮಾಡಿದ್ದೀನಿ. ಸೊ ಈ ಹುಣಸೆಹಣ್ಣು ಹುಳಿಗೆ ಏನೇನು ಹಾಕೋಬೇಕಂದ್ರೆ ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು, ನಿಮ್ಮ ಅಳತೆಗೆ ತಕ್ಕನಂಗೆ ನೋಡ್ಬಿಟ್ಟು ಹಾಕ್ಕೊಳ್ರಿ.
ಗ್ಯಾಸ್ಟ್ರಿಕ್ ಇದೆ ಅನ್ನೋರು ಗ್ರೀನ್ ಚಿಲ್ಲಿನ ಸ್ಕಿಪ್ ಮಾಡಿ ನಂತರ ಈ ಥರ ಈ ಸ್ಟೈಲಲ್ಲಿ ಮಾಡಿ. ಆ್ಯಕ್ಚುಲಿ ನಾವು ಏನು ನಮ್ಮ ಕಾಲೇಜ್ ಅಡ್ಡಾದಲ್ಲಿ ತಿನ್ಕೊಬತ್ತಾ ಇದ್ವಲ್ಲ, ಅಲ್ಲಿ ಗ್ರೀನ್ ಚಿಲ್ಲಿನ ಯೂಸ್ ಮಾಡ್ತಿರ್ಲಿಲ್ಲ, ಇದೇ ಸ್ಟೈಲಲ್ಲಿ ಮಾಡ್ತಿದ್ರು ಅವರು. ಸೊ ಇದಕ್ಕೆ ಇನ್ನೊಂದು ಇಂಪಾರ್ಟೆಂಟ್ ಅಂದರೆ ಶುಗರ್, ಒಂದು ಸ್ಪೂನ್ ಆಫ್ ಶುಗರ್ನ ಆ್ಯಡ್ ಮಾಡ್ತೀನಿ. ಹುಣಸೆಹಣ್ಣು ಹುಳಿ ಇದೆ, ಪ್ಲಸ್ ರೆಡ್ ಚಿಲ್ಲಿ ಪೌಡರ್ ಇದೆ, ಆ್ಯಂಡ್ ಸ್ವಲ್ಪ ಶು ಒಂದು ಒಂದು ಸ್ಪೂನ್ ಆಫ್ ಶುಗರ್ ಇದೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಂತೀನಿ. ಹಾಕೊಂಬಿಟ್ಟು ನೀಟಾಗಿ ಒಂದು ಮಿಕ್ಸ್ ಮಾಡಿ. ಏ ನಾನು ಹೈಟ್ ಇದ್ರೂ ನಾನೇ ಕಾಣ್ತಾಯಿಲ್ಲ ಅನ್ಸ್ಬಿಡುತ್ತೆ ಒಂದೊಂದ್ಸಲ. ಹಾಂ, ಈ ಕನ್ಸಿಸ್ಟೆನ್ಸಿನಲ್ಲಿರುತ್ತೆ. ಹಳೆ ಹುಣ್ಸೆಹಣ್ಣು ಯೂಸ್ ಮಾಡಿದ್ದೀನಿ, ಅವ್ರು ಇದೇ ಥರ ಪೇಸ್ಟ್ ಮಾಡ್ತಾಯಿದ್ದಿದ್ದು, ಸೇಮ್ ಅವ್ರೇನು ಮಾಡ್ತಿದ್ರು ಅದೇ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಸೊ ಆ್ಯಂಡ್ ನಾನು ಕಡಲೆ ಬೀಜನ ರೋಸ್ಟ್ ಮಾಡ್ಕೊಂಡಿದ್ದಲ್ಲ, ಅದ್ರದ್ದೆಲ್ಲ ಸಿಪ್ಪೆ ತೆಗ್ದು ಹಿಂಗೆ ಇಟ್ಕೊಂಡಿದ್ದೀನಿ. ಈಗ let get into the video. ಇದೊಂದು ಪಾತ್ರೆ ತೊಗೊಂಡು ಇದ್ರಲ್ಲಿ ಮಾಡೋಣ. ಆ್ಯಂಡ್ ಮೇಯ್ನು ಬೇಲ್ಪುರಿಗೆ ಈ ಏನು ಕಡಲೆಪುರಿ ಇದು, ಸಪ್ಪೆ ಕಡಲೆಪುರಿನ ಉಪ್ಪು ಕಡಲೆಪುರಿನ ಅಂತಾರೆ ಇದನ್ನ, ಸಪ್ಪೆ ಕಡಲೆಪುರಿ, ಸಪ್ಪೆ ಕಡಲೆಪುರಿ ಅಂತಾರಲ್ಲ ಇದು. ಇದೊಂದು ಪ್ಯಾಕೆಟ್ ತೊಗೊಬಂದು ಇಟ್ಕೊಂಡಿದ್ದೀನಿ ನಾನು. ಲಾಸ್ಟ್ ಟೈಮ್ ನಾವು ಮಾಡಿದ್ವಿ, ಅದರಲ್ಲಿ ಒಂದೇ ಒಂದು ಚೂರು ಎತ್ಕೊಂಡು ಮಾಡಿದ್ವಿ ಅಷ್ಟೇ. ಇನ್ನೂ ಇಷ್ಟಿದೆ ಇದು ಕಡಲೆಪುರಿ, ಇದರಲ್ಲೇ ಮಾಡುವ ಗೈಸ್. ಈಗ ಈಗೆಲ್ಲನೂ ರೆಡಿಯಾಗಿದೆ, ಜಸ್ಟ್ ವೀಡಿಯೋ ಸ್ಟಾರ್ಟ್ ಮಾಡುವ. ಅವರೇ ಹೋಗ್ಬಿಡ್ತು ಗೈಸ್. ಸೊ ಇವಾಗ ಇದು ಒಂದು ಬೋಸಿನಲ್ಲಿ ಹೆಂಗೆ ಮಾಡೋದಂತ ಹಿಂಗೆ ನಿಂತ್ಕೊಂಡು ಹೇಳ್ಕೊತೀನಿ. ಫಸ್ಟು ನಾವು ಕಟ್ ಮಾಡ್ಕೊಂಡಿರೋದನ್ನೆಲ್ಲ ಇದಕ್ಕೆ ಹಾಕೊಬಿಡೋಣ. ಸೊ ಇದಕ್ಕೆಲ್ಲ ಹಾಕೊಬಿಟ್ಟು just make it a mix. Next ಈ ಕಡಲೆಪುರಿನ ಹುಯ್ಕೊಂಬಿಡೋಣ ಅದ್ರ ಜೊತೆಗೆ. ಆ್ಯಂಡ್ ಇನ್ನೊಂದು ತೋರ್ಸೋದು ಮಿಸ್ ಮಾಡಿದೆ ನಾನು ನಿಮಗೆ. ನನ್ನ ಹತ್ರ ಪಾಪಡ್ ಇತ್ತು, ಸೊ ಪಾಪಡ್ನ ಕರ್ಕೊಂಡಿದ್ದೀನಿ. ಈ ಥರ ಮಿನಿ ಪಾಪಡ್ಗಳು ಆ್ಯಂಡ್ ಒಂದು ದೊಡ್ಡ ಪಾಪಡ್. ಹಿಂಗೆ ಪಾಪಡ್ನ ಕರ್ಕೊಂಡು ಈ ಪಾಪಡ್ನ ಹಿಂಗೊಂದು ಮಿಕ್ಸ್ ಮಾಡಿ ಇದ್ರ ಜೊತೆಗೆ ಹಾಕ್ಕೊಬೇಕು. ಬಟ್ ಇವಾಗ ಹಾಕೋಬೇಡ, ಲಾಸ್ಟ್ ಹಾಕೊಳ್ಳೋಣ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ ಎಲ್ಲನೂ. ಆ್ಯಂಡ್ ಈಗ ಈ ಕಡಲೆ ಬೀಜನ ಹಾಕೊಂಬಿಡೋಣ. ನೀವು ನಾರ್ಮಲ್ ಕಡಲೆಪುರಿ ತೊಗೊಂಡ್ರೆ ಬೇಗ ಮೆತ್ತಗಾಗ್ಬಿಡುತ್ತೆ ಚುರುಮುರಿ. ಸೊ ನಾರ್ಮಲ್ ಕಡಲೆಪುರಿ ತೊಗೊಬಾರ್ದು, ಈ ಥರ ಸಪ್ಪೆ ಕಡಲೆಪುರಿ ತೊಗೋಬೇಕು. ಇದು ಚುರುಮುರಿಗೆ ಪರ್ಫೆಕ್ಟ್ ಆಗಿರೋ ಕಡಲೆಪುರಿ. ಹಿಂಗೆಲ್ಲ ಮಿಕ್ಸ್ ಮಾಡಿ ಆದಮೇಲೆ ಫೈನಲಿ ನಮ್ಮ ಈ ಹುಣಸೆ ರಸ ಪ್ಲಸ್ ಖಾರದ ಪುಡಿ ಇದನ್ನೆಲ್ಲ ಹಿಂಗೆ ಹಾಕೊಂಡು ರೆಡಿ ಗೈಸ್. ಹಿಂಗೆ ಲಾಸ್ಟಲ್ಲಿ ಹಿಂಗೆ ಪಾಪಡ್ ಹಾಕ್ಬಿಟ್ಟು ಇದ್ರೆ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಲ್ಲಿ ಉದುರಿಸ್ಕೊಂಬಿಡ್ಬೇಕು. Churumuri is ready to eat. So ಈಗ ನಾವು ಮಾಡಿರೋ ಬೇಲ್ಪುರಿನ ನಾವೇ ಟೇಸ್ಟ್ ಮಾಡಬೇಕಲ್ವಾ? ಚೆನ್ನಾಗಿ ಬಂದಿದೆ, ನೈಸ್. ಇಷ್ಟೇ ಈ ವಿಡಿಯೋ ಗೈಸ್. ಇದು ಬಂದ್ಬಿಟ್ಟು ನಮ್ಮ ಕಾಲೇಜ್ನ ನಾವು ಹೋಗ್ತಿದ್ದ ಅಡ್ಡಾದ ಚಾಟ್ಸ್ ಟ್ರೈ ಮಾಡಿದ್ದು ಇಷ್ಟೇ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you so much for watching.